ಕಾಫಿನಾಡು ಚಿಕ್ಕಮಗಳೂರು ಅಂದ್ರೆ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ತಪ್ಪಾಗಲ್ಲ. ಆದ್ರೆ ಇದೇ ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಸುರಿತಾ ಇರ್ತಕ್ಕಂತಹ ಮಳೆ ಇದೀಗ ಪ್ರವಾಹದ ಭೀತಿಗೆ ತಿರುಗಿರ್ತಕ್ಕಂಥದ್ದು. ನಾನೀಗ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಪಟ್ಟಣದ ತುಂಗಾ ನದಿಯ ತಟದಲ್ಲಿದ್ದೀನಿ. ನೀವು ಈ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಳೆಯ ಅಬ್ಬರಕ್ಕೆ ತುಂಗಾ ನದಿ ಉಕ್ಕಿ ಹರಿತಾ ಇದೆ ಅಂತ ಈ ದೃಶ್ಯಗಳಲ್ಲಿ ಕಾಣಸಿಗ್ತಾ ಇದೆ. ಏನು ಶಾರದಾ ಟೆಂಪಲ್ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಹಾಗೂ ವಿವಿಧ ರಾಜ್ಯಗಳ ಭಕ್ತರಿಗೆ ತುಂಬಾ ಏನೊಂದು ಫೇಮಸ್ ಆಗಿರ್ತಕ್ಕಂಥದ್ದು. ಆದ್ರೆ ಈಗ ಪ್ರವಾಸಿಗರಿಗೂ ಕೂಡ ಇಲ್ಲಿ ಜಲಕಂಟಕ ಎದುರಾಗಿದೆ ಅಂತಾನೆ ಹೇಳ್ಬೋದು. ನೀವು ಈ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಳೆ ಬರ್ತಾ ಇದೆ. ಮಳೆಯ ಜೊತೆಗೆ ಗಾಳಿಯ ಅಬ್ಬರ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಏನು ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮನೆಗಳಿಗೂ ಈಗ ಜಲ ದಿಗ್ಬಂಧನ ಎದುರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು ಆ ದೃಶ್ಯಾವಳಿಗಳಲ್ಲಿ ಕೆಲವು ವಾಹನಗಳು ಏನಿದೆ ಆ ಮನೆಯಲ್ಲಿ ನಿಲ್ಸಿದ್ದಾರೆ. ಅವರಿಗೆ ಇಲ್ಲಿ ಹೊರ ಬರ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನದಿಯ ತಟದಲ್ಲಿರ್ತಕ್ಕಂಥ ರಸ್ತೆಗಳು ಸಂಪೂರ್ಣ ಈಗ ಮುಳುಗಡೆಯಾಗಿರೋದ್ರಿಂದ ಆ ವಾಹನಗಳು ಹೊರ ಬರ್ಲಿಕ್ಕೂ ಆಗ್ತಾ ಇಲ್ಲ. ಇನ್ನು ವಿದ್ಯುತ್ ಕಂಬಗಳು ಅರ್ಧದಷ್ಟು ಮಟ್ಟಿಗೆ ಮುಳುಗಡೆಯಾಗಿವೆ. ಏನೋ ಶೃಂಗೇರಿ ದೇವಸ್ಥಾನಕ್ಕೆ ಬರ್ತಂತಹ ಭಕ್ತಾದಿಗಳಿಗೆ ಏನೋ ಇದು ನದಿಯ ತಟದಲ್ಲಿರ್ತಕ್ಕಂತಹ ಲಾಡ್ಜ್ಗಳಲ್ಲಿ ತಂಗ್ತಾರೆ, ಅವರಿಗೂ ಕೂಡ ಈಗ ಈ ಜಲ ದಿಗ್ಬಂಧನ ಎದುರಾಗಿದೆ. ಯಾಕಂತ ಹೇಳಿದ್ರೆ ಲಾಡ್ಜ್ಗಳಲ್ಲಿ ಪಾರ್ಕಿಂಗ್ ಮಾಡಿರ್ತಕ್ಕಂತಹ ವಾಹನಗಳು ಕೂಡ ಹೊರ ಬರಕ್ಕೆ ಆಗ್ತಾ ಇಲ್ಲ. ಮತ್ತೊಂದು ಕಡೆ ನೋಡ್ತಾ ಇರ್ಬೋದು ಏನಂತ ಹೇಳಿದ್ರೆ ಗಾಂಧಿ ಮೈದಾನ ಏನಿದೆ, ಪ್ರವಾಸಿಗರು ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಪಾರ್ಕಿಂಗ್ ಮಾಡ್ತಕ್ಕಂತಹ ಗಾಂಧಿ ಮೈದಾನ ಸಂಪೂರ್ಣವಾಗಿ ಜಲಾವೃತ ಆಗಿರೋದ್ರಿಂದ ಈಗಾಗಲೇ ಬಂದಿರತಕ್ಕಂತಹ ಪ್ರವಾಸಿಗರು ಶೃಂಗೇರಿ ಪಟ್ಟಣದ ರಸ್ತೆಗಳಲ್ಲಿ ವಾಹನಗಳನ್ನ ಪಾರ್ಕಿಂಗ್ ಮಾಡತಕ್ಕಂತಹ ಅವಸ್ಥೆ ಎದುರಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಿದೆ, ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಪರಿಣಾಮ ಏನು ಅಡಿಕೆ, ಕಾಫಿ, ಮೆಣಸು, ಭತ್ತ ಸಂಪೂರ್ಣವಾಗಿ ನೆಲಕಚ್ಚಿದೆ. ಹೀಗಾಗಿ ರೈತರಿಗೂ ಕೂಡ ಈ ಮಳೆ ಸಾಕಷ್ಟು ತೊಂದರೆಯನ್ನ ಉಂಟು ಮಾಡಿದೆ. ಅದರ ಜೊತೆಗೆ ನದಿಯ ತಟದಲ್ಲಿರ್ತಕ್ಕಂತಹ ಜಮೀನುಗಳೇನಿದೆ ಅದು ಕೂಡ ಸಂಪೂರ್ಣವಾಗಿ ಈಗ ಜಲಾವೃತ ಆಗಿರೋದ್ರಿಂದ ರೈತರಿಗೂ ಕೂಡ ನಷ್ಟ ಎದುರಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ಕೆರೆಕಟ್ಟೆ ಭಾಗ ಏನಿದೆ, ಕೆರೆ ಕಟ್ಟೆ ಭಾಗ ಸೇರಿದಂತೆ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಏನು ತುಂಗಾ ನದಿ ತಟದಲ್ಲಿ ಈ ರೀತಿಯಾದಂತಹ ಪ್ರವಾಹದ ಸ್ಥಿತಿ ನಮಗೆ ಕಂಡು ಬರ್ತಾ ಇದೆ. ಅದ್ರ ಜೊತೆಗೆ ವಾರಾಂತ್ಯ ಆದ್ರೆ ಸಾಕು ಸಾಕಷ್ಟು ಪ್ರವಾಸಿಗರು ಹಾಗೂ ಶಾರದಾ ಪೀಠಕ್ಕೆ ಭೇಟಿ ನೀಡ್ತಾರೆ. ಆದ್ರೆ ಇವತ್ತು ಮಳೆ ತುಂಬಾ ಹೆಚ್ಚಾಗಿರೋದ್ರಿಂದ ದೇವಸ್ಥಾನಕ್ಕೆ ಬರ್ತಂತಹ ಭಕ್ತಾದಿಗಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಶೃಂಗೇರಿಯಲ್ಲಿ ಸಹ ಜನಸಂಚಾರ ಕೂಡ ವಿರಳವಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ಮುಂಜಾಗ್ರತಾ ಕ್ರಮವಾಗಿ ನದಿ ಪಾತ್ರದ ಜನಗಳಿಗೆ ಏನು ಜಿಲ್ಲಾಡಳಿತ ಈಗಾಗಲೇ ಸೂಚನೆಯನ್ನ ನೀಡಿದೆ, ನದಿ ಪಾತ್ರಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇರೋದ್ರಿಂದ ಮುಂಜಾಗ್ರತೆಯನ್ನ ವಹಿಸ್ಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಸೂಚನೆ ನೀಡಿರ್ತಕ್ಕಂಥದ್ದು. ನೋಡ್ಬೇಕಾಗಿದೆ, ಮಳೆ ಇನ್ನಾದ್ರೂ ಕಮ್ಮಿ ಆಗಿ ಜನರಿಗೆ ಏನಾದ್ರು ಅನುವು ಮಾಡಿಕೊಡುತ್ತಾ ಕೃಷಿ ಚಟುವಟಿಕೆಗಳಿಗೆ ಅಂತ ಕಾದ್ ನೋಡ್ಬೇಕಾಗಿದೆ.